ಬಂಧುಗಳೇ, ನಾವು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ರಾಜ್ಯ ಸಂಘಟನಾ ಕಾರ್ಯದರ್ಶಿ BG Kumbar ಅಂತ. ನನ್ನ ಜೊತೆ ಬೆಳಗಾವಿ ದಕ್ಷಿಣ ಭಾಗದ ಜಿಲ್ಲೆಯ ಅಧ್ಯಕ್ಷರಾದಂಥ ಸಿದ್ದು ಕಣಬುರ್ಗಿ ಅವರಿದ್ದಾರೆ. ಹಾಗೂ ನನ್ನ ಜೊತೆ ಸಿದ್ಧಾರ್ಥ ಪಟ್ಟೇದವರ ಯುವ ಘಟಕದ ಜಿಲ್ಲಾ ಅಧ್ಯಕ್ಷರು ಇದ್ದಾರೆ. ಹಾಗೆ ಕಲ್ಲಪ್ಪ ಪೂಜಾರಿಯವರು ನನ್ನ ಜೊತೆ ಇದ್ದಾರೆ. ಇಲ್ಲಿಗೆ ಲೈವ್ಗೆ ಬರಲು ಕಾರಣವೇನೆಂದರೆ, ಇವತ್ತಿನ ದಿವಸ ಒಂದು ಯಲ್ಲಮ್ಮನ ದೇವಸ್ಥಾನ ನಮ್ಮ ಉತ್ತರ ಕರ್ನಾಟಕದಲ್ಲಿ ಅತಿ ಶ್ರೇಷ್ಠ ದೇವಸ್ಥಾನ. ಆ ದೇವಸ್ಥಾನಕ್ಕೆ ನಮ್ಮ ರಾಜ್ಯದಿಂದ, ಸುತ್ತಮುತ್ತ ರಾಜ್ಯದಿಂದ ಸಾಕಷ್ಟು ಭಕ್ತರು ಆ ದೇವಸ್ಥಾನಕ್ಕೆ ಬರ್ತಾ ಇದ್ದಾರೆ. ಇಡೀ ನಮ್ಮ ಉತ್ತರ ಕರ್ನಾಟಕ ಅಷ್ಟೇ ಅಲ್ಲ, ರಾಜ್ಯದಲ್ಲಿ ಒಂದು ಶ್ರೇಷ್ಠವಾದಂಥ ದೇವಸ್ಥಾನ, ಬಹಳ ಮಹತ್ವವನ್ನು ಪಡೆದಂಥ ದೇವಸ್ಥಾನ. ಆ ದೇವಸ್ಥಾನಕ್ಕೆ ಸುಮಾರು ಒಂದು ದಿನಕ್ಕೆ ಏನಾದರೂ 1 ಕೋಟಿ ರೂಪಾಯಿ ಇನ್ಕಮ್ ಆಗ್ತಾ ಇದೆ. ಆದರೂ ಕೂಡ ಯಾವುದೇ ಥರದ ಅಭಿವೃದ್ಧಿ ಆಗ್ತಾ ಇಲ್ಲ. ಅಲ್ಲಿ ಶೌಚಾಲಯ ಇರ್ಬೋದು, ಬಾತ್ರೂಮ್ಗಳಿರ್ಬೋದು, ಲಾಜಿಂಗ್ಗಳ ವ್ಯವಸ್ಥೆ ಇಲ್ಲ, ಕುಡಿಯೋ ನೀರಿನ ವ್ಯವಸ್ಥೆ ಸರಿಯಾಗಿಲ್ಲ, ರಸ್ತೆಗಳ ನಿರ್ಮಾಣ ಸರಿಯಾಗಿಲ್ಲ. ಅದೇ ರೀತಿ ದೇವಸ್ಥಾನದಲ್ಲಿಯೂ ಕೂಡ ಬಿಲ್ಡಿಂಗ್ಗಳು ಕೂಡ ಬೀಳೋ ಹಂತಕ್ಕೆ ಇದೆ. ಅದನ್ನೇ ನಮ್ಮ ಜಿಲ್ಲಾಧ್ಯಕ್ಷರು ಸಿದ್ದು ಕಣಬರ್ಗಿ ಅವರು ಮೊನ್ನೆ ದೇವಸ್ಥಾನಕ್ಕೆ ಹೋದಾಗ ಅದನ್ನು ನೋಡಿ ಫೋಟೋಗಳನ್ನು ತಂದಿದ್ದಾರೆ, ಫೋಟೋಗಳನ್ನ ಹೊಡ್ಕೊಂಡ್ಬಂದಿದ್ದಾರೆ. ಅಲ್ಲಿ ಬೇರೆ ರಾಜ್ಯದಿಂದ ಭಕ್ತರು ಒಂದು ಲಘುವಾಗಿ ದರ್ಶನವನ್ನು ಪಡೀಲಿಕ್ಕೆ ಹೋಗೋಣ ಅಂತ ಹೇಳಿ ಅದೇ ಬಿಲ್ಡಿಂಗದ ಕೆಳಗಡೆನೆ ನಿಂತು ಸಾಲು ನಿಂತು ಸರದಿ ಸಾಲಿನಲ್ಲಿ ಹೋಗ್ತಾ ಇದ್ದಾರೆ ಜನರು. ದಯವಿಟ್ಟು ಅಂಥ ಒಂದು ಮುಂದಾಲೋಚನೆಯನ್ನು ವಹಿಸಿ ಅದನ್ನು ಈಗಲೇ ಜಾಗೃತಿ ವಹಿಸಿ ಅನಾಹುತವನ್ನು ತಪ್ಪಿಸಿಕೊಳ್ಳಬೇಕು ಅಂಥೇಳಿ ನಾವು ಸಹಾಯಕ ಆಯುಕ್ತರು ಮುಜರಾಯಿ ಇಲಾಖೆಗೆ ಒಂದು ಪತ್ರವನ್ನು ಕೊಟ್ಟಿದ್ದೇವೆ. ಇದರ ಅಧ್ಯಕ್ಷರು ನಮ್ಮ ಜಿಲ್ಲಾಧಿಕಾರಿಗಳಾದಂಥ ನಿತೀಶ್ ಪಾಟೀಲ್ರು ಇದ್ದಾರೆ. ಅವರ ಗಮನಕ್ಕೂ ಕೂಡ ತರಬೇಕಂತ ಹೇಳಿ ನಾನು ಲೈವ್ಗೆ ಬರ್ತಾ ಇದ್ದೇನೆ. ಏನು ಅಧಿಕಾರಿಗಳು ಯಾವ ರೀತಿ ಕೆಲಸ ಮಾಡ್ತಾ ಇದ್ದಾರೆ ಅಂದರೆ, ಬರೇ ಗೌರ್ಮೆಂಟ್ನಿಂದ ದುಡ್ಡು ಬರೋದು, ಆ ಬಂದದ್ದನ್ನು ಸರಿಯಾಗಿ ಎಷ್ಟು ಹಂಚ್ಕೊಂಡು ಯಾರ್ಯಾರು ಎಷ್ಟೆಷ್ಟು ತಿನ್ನಬೇಕು ಅನ್ನುವಂಥದ್ದು ಒಂದೇ ವ್ಯವಹಾರ. ಆದರೆ ಅಭಿವೃದ್ಧಿ ಮಾತ್ರ ಶೂನ್ಯ.
ಯಾವ ರಸ್ತೆಗಳು ಸರಿಯಾಗಿಲ್ಲ, ಅಲ್ಲಿ ನೀರಿನ ವ್ಯವಸ್ಥೆ ಸರಿಯಾಗಿಲ್ಲ. ಇನ್ನುವರೆಗೂ ಒಳಚರಂಡಿಗಳು, ಆ ಶೌಚಾಲಯಗಳ ವ್ಯವಸ್ಥೆ ಅಂತೂ ಅದನ್ನು ನೋಡಾಕ ಬಾರ್ಲಾರ್ದಷ್ಟು ಅವ್ಯವಸ್ಥೆ ಆಗಿದೆ ಯಲ್ಲಮ್ಮನ ದೇವಸ್ಥಾನದ್ದು. ಆದ ಕಾರಣ ದಯವಿಟ್ಟು ಮುಜರಾಯಿ ಇಲಾಖೆ ಇರ್ಬೋದು ಹಾಗೂ ನಮ್ಮ DC ಅವರು ಇರ್ಬೋದು, ಅದನ್ನು ತಕ್ಷಣ ತಾವು ಪರಿಶೀಲಿಸಿ ಅವರಿಗೆ ಫೋಟೋವನ್ನು ನಾ ಕಳಿಸಿಕೊಡ್ತೇನೆ. ನಾವು ತೆಗೆದುಕೊಂಡು ಬಂದಂಥ ಫೋಟೋಗಳನ್ನು ನೋಡಿ, ಸಿಮೆಂಟ್ ಕೂಡ ಉದುರಿ ಬೀಳ್ತಾ ಇದೆ, ಅಲ್ಲಿ ಬಿಲ್ಡಿಂಗ್ ಉದುರಿ ಬೀಳ್ತಾ ಇದೆ. ಅದು ತಲೆ ಮೇಲೆ ಬಿದ್ದು ಅಥವಾ ಸರದಿ ಸಾಲು ಹಚ್ಚಿದಾಗ ಜನರ ಬಂದ ಮೇಲೆ ಬಿದ್ದು ಅನಾಹುತಕ್ಕೆ ಈಡಾಗೋದು ಬೇಡ. ಹಾಗೂ ನಮ್ಮ ಅಧಿಕಾರಿಗಳು ಎಷ್ಟೊಂದು ಕಾಳಜಿಪೂರ್ವಕ ಇಂಥ ದೇವಸ್ಥಾನಗಳನ್ನೆಲ್ಲ ಜಾಗೃತಿ ವಹಿಸಿದ್ದಾರೆ ಅನ್ನೋದಕ್ಕೆ ಇದೊಂದು ಮಾದರಿ. ಆದ ಕಾರಣ ದಯವಿಟ್ಟು ಎಚ್ಚರಗೊಂಡು ತಾವೆಲ್ಲ ಅದನ್ನು ಬೇಗ ಸರಿಪಡಿಸ್ತೀರಿ ಅಂತ ಸಾರ್ವಜನಿಕರಿಗೆ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಇವತ್ತ ಯಾವ ಹಂತದಲ್ಲಿ ಕೆಲಸ ಮಾಡ್ತಾ ಇದೆ, ಎಂಥ ಅಧಿಕಾರಿಗಳನ್ನು ಜಾಗೃತ ಮಾಡ್ತಾ ಇದೆ ಹಾಗೂ ಆಯ್ಕೆಯಾದಂಥ ಜನಪ್ರತಿನಿಧಿ ನಾಯಕರು ಏನು ಮಾಡ್ತಾ ಇದ್ದಾರೆ, ಸಾಕಷ್ಟು ದುಡ್ಡನ್ನು HK Patil ಬಂದ ಸ್ಯಾಂಕ್ಷನ್ ಮಾಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. 3 ಕೋಟಿ ಅದು 25 ಲಕ್ಷನೋ ಎಷ್ಟೋ ಸ್ಯಾಂಕ್ಷನ್ ಆಗಿದೆ ಅಂತೆ. ಆದ ಕಾರಣ ದಯವಿಟ್ಟು ತಾವೆಲ್ಲ ಅದನ್ನು ಅಭಿವೃದ್ಧಿ ಮಾಡಬೇಕು. ಸಾರ್ವಜನಿಕರಿಗೆ ಅಲ್ಲಿ ವಸತಿ ವ್ಯವಸ್ಥೆಯನ್ನು ಬೇಗ ಮಾಡಬೇಕು ಹಾಗೂ ಶೌಚಾಲಯಗಳ ವ್ಯವಸ್ಥೆ ಇನ್ನೂ ಸಾಕಷ್ಟು ಹೆಚ್ಚಿಗೆ ಆಗಬೇಕು. ಕುಡಿಯೋ ನೀರಿನ ವ್ಯವಸ್ಥೆ ಸಾಕಷ್ಟು ಆಗಬೇಕು ಹಾಗೂ ಬಸ್ಗಳ ವ್ಯವಸ್ಥೆ ಸರಿಯಾಗಿ ಆಗಬೇಕು. ಬಸ್ ಸ್ಟ್ಯಾಂಡನ್ನೇ ಅಲ್ಲಿ ಮಾಡಿ ಸಾರ್ವಜನಿಕರಿಗೆ ಅಲ್ಲಿ ಹೋಗುವ ರೀತಿಯಲ್ಲಿ ಯಲ್ಲಮ್ಮನ ಗುಡ್ಡದಲ್ಲಿ ಒಂದು ಕಾಯಮಾಗಿ ಬಸ್ಸನ್ನು ಬಿಟ್ಟರೆ ಅದು ತೀರಾ ಒಳ್ಳೆಯದು. ಇಷ್ಟು ಆದ ಕಾರಣ ಈ ದೇವಸ್ಥಾನಗಳನ್ನು ಹೀಗೆ ಅಭಿವೃದ್ಧಿ ಮಾಡೋದರಿಂದ ಭಕ್ತರಿಗೆ ಒಂದಿಟ್ಟು ಬರುವಂಥ ಹೊರ ರಾಜ್ಯಗಳಿಂದ ಬರುವಂಥ ಭಕ್ತರಿಗೆ ಒಂದು ಸ್ವಲ್ಪ ಅನುಕೂಲ ಆಗ್ತೈತಿ ಅಂತ ಹೇಳಿ ಈ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಕೆಲಸ ಕಾರ್ಯಗಳನ್ನು ಸಾರ್ವಜನಿಕರ ಮುಖಾಂತರ ಮತ್ತೊಮ್ಮೆ ಈ ಅಧಿಕಾರಿ ವರ್ಗಕ್ಕೆ ಗಮನಕ್ಕೆ ತರ್ತಾ ಇದ್ದೇವೆ. ಇಷ್ಟು ಹೇಳಿ ನನ್ನ ಒಂದೆರಡು ಮಾತಿಗೆ ವಿರಾಮವನ್ನು ಹೇಳ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ KRS. ನಮಸ್ಕಾರ.